ಸಂಜೆ ನಂತರ ಈ ರಸ್ತೆಯಲ್ಲಿ ಬಿದ್ದು ಎದ್ದು ಹೋಗುವವರೇ ಜಾಸ್ತಿ. ಯಾಕೆಂದ್ರೆ ಇದು ಹೊಂಡಗಳ ರಸ್ತೆಯೋ, ರಸ್ತೆ ಎಂದ್ರೆ ಹೊಂಡಗಳು ಎನ್ನುವ ಹಾಗಿದೆ. ದಿನನಿತ್ಯದ ಚಟುವಟಿಕೆಗಳಿಗೆ, ಶಾಲೆಗಳಿಗೆ, ಮೀನುಗಾರಿಕೆಗೆ ಹೋಗುವ ಸಾವಿರಾರು ಮಂದಿಯನ್ನ ಹೈರಾಣಾಗಿಸಿದೆ ಈ ರಸ್ತೆ. ಈ ಹಾಳಾದ ರಸ್ತೆ ಬಗ್ಗೆ ಇಲ್ಲಿದೆ ಸ್ಟೋರಿ. ಕುಮಟಾ ತಾಲೂಕಿನ ಕಾಗಲ್ ಗ್ರಾಮ ಪಂಚಾಯಿತಿಯ ಹಿಣಿಯಿಂದ ಮೀನುಗಾರಿಕಾ ಇಲಾಖೆ ಕೊಂಡಿ ಸಂಪರ್ಕಿಸುವ ರಸ್ತೆ ಇದಾಗಿದ್ದು ಸಂಪೂರ್ಣ ಹದಗೆಟ್ಟಿದೆ, ಸಂಚಾರಕ್ಕೆ ಅಯೋಗ್ಯವಾಗಿದೆ. ಶೀಘ್ರವಾಗಿ ದುರಸ್ತಿಗೊಳಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕೆಂದು ಸ್ಥಳೀಯ ನಿವಾಸಿಗಳು ಆಗ್ರಹಿಸುತ್ತಿದ್ದಾರೆ. ತಾಲೂಕು ಕೇಂದ್ರದಿಂದ ಸುಮಾರು 15 ಕಿಲೋಮೀಟರ್ ದೂರದಲ್ಲಿರುವ ಕಾಗಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಿಣಿಯಿಂದ ಮೀನುಗಾರಿಕಾ ಇಲಾಖೆಯ ಕೊಂಡಿಗೆ ತೆರಳುವ ರಸ್ತೆಯ ಪರಿಸ್ಥಿತಿ ತೀರಾ ಚಿಂತಾಜನಕವಾಗಿದ್ದು, ರಸ್ತೆಯುದ್ದಕ್ಕೂ ಬೃಹದಾಕಾರದ ಹೊಂಡಗಳೇ ತುಂಬಿಕೊಂಡಿದೆ. ಇದರಿಂದ ಮಳೆಯ ನೀರು ಹೊಂಡದಲ್ಲಿ ನಿಲ್ಲೋದ್ರಿಂದ ಎಷ್ಟು ಆಳದ ಗುಂಡಿ ಎಂದು ದ್ವಿಚಕ್ರ ವಾಹನ ಸವಾರರಿಗೆ ಗೋಚರಿಸದೆ ಉರುಳಿ ಬಿದ್ದ ಘಟನೆಯೂ ನಡೆದಿದೆ. ಆದರೆ ದುರಸ್ತಿಗೊಳಿಸಲು ಮಾತ್ರ ಇಲಾಖೆ ಮುಂದಾಗುತ್ತಿಲ್ಲ ಎಂದು ಸ್ಥಳೀಯ ನಿವಾಸಿಗಳು ಗಂಭೀರ ಆರೋಪ ಮಾಡಿದ್ದಾರೆ. ಸುಮಾರು 50 ವರ್ಷಗಳ ಹಿಂದೆಯೇ ನಿರ್ಮಾಣವಾಗಿದ್ದು, 10 ವರ್ಷಗಳ ಹಿಂದೆ ಮರುಡಾಂಬರೀಕರಣ ಮಾಡಲಾಗಿತ್ತು. ಇತ್ತೀಚೆಗೆ 300 ಮೀಟರ್ ಕಾಂಕ್ರೀಟ್ ರಸ್ತೆ ಪಂಚಾಯಿತಿಯಿಂದ 3 ಲಕ್ಷ ರೂಪಾಯಿ ವೆಚ್ಚದಲ್ಲಿ 50 ಮೀಟರ್ ದೂರಕ್ಕೆ ಡಾಂಬರು ರಸ್ತೆ ಮಾಡಲಾಗಿದೆ. ಆದರೆ 10 ವರ್ಷಗಳಿಂದ ಡಾಂಬರೀಕರಣ ಆಗದ ಕಾರಣ ರಸ್ತೆ ಪೂರ್ತಿಯಾಗಿ ಹಾಳಾಗಿ ಹೋಗಿದ್ದು, ಶೀಘ್ರವಾಗಿ ದುರಸ್ತಿ ಕಾರ್ಯ ಕೈಗೊಂಡು ಇಲ್ಲಿನ ಜನರಿಗೆ ಹಾಗೂ ಮೀನುಗಾರರಿಗೆ ಅನುಕೂಲ ಕಲ್ಪಿಸಬೇಕೆಂದು ಸ್ಥಳೀಯ ನಿವಾಸಿ ವಿನಾಯಕ್ ಪಟ್ಗಾರ್ ಆಗ್ರಹಿಸಿದ್ರು. ನಮಗೆ ಉತ್ತಮ ರಸ್ತೆಯ ಅವಶ್ಯಕತೆ ಇದೆ. ಈ ಹೊಂಡದ ರಸ್ತೆಯಲ್ಲಿ ಸಾಗಿ ಸಾಗಿ ಬೇಸರ ಬಂದಿದೆ. ಅಕ್ಕಪಕ್ಕದ ರಸ್ತೆಗಳು ಸುಸಜ್ಜಿತವಾಗಿ ನಿರ್ಮಾಣ ಆಗಿವೆ. ಇಲ್ಲಿನ ಸ್ಥಿತಿ ನೋಡಿದ್ರೆ ಚಿಂತಾಜನಕ ಎನಿಸುತ್ತದೆ. ಊರಿನ ಜನರು ಬಿದ್ದು ಗಾಯ ಮಾಡಿಕೊಂಡು ಎದ್ದು ಸುಧಾರಿಸಿಕೊಂಡು ಹೋಗೋದನ್ನ ನೋಡಲು ಮನಸ್ಸಿಗೆ ನೋವಾಗುತ್ತದೆ ಎನ್ನುತ್ತಾರೆ ಸ್ಥಳೀಯ ಸಂಗು ಪಟ್ಗಾರ್.
ನಮ್ಮ ಈ ಹಿಣಿ ರೋಡು ರಾತ್ರಿ ಕಪ್ಪಿಗೆ ತಿರುಗಾಡೋಕ್ಕಾಗುದಿಲ್ಲ, ಸೈಕಲ್ ಹೊಡೋಕ್ಕೂ ಆಗುದಿಲ್ಲ, ಗಾಡಿ ಹೊಡೋಕ್ಕೂ ಆಗುದಿಲ್ಲ. ಈ ಪರಿಸ್ಥಿತಿ ಬಂದ್ಬಿಟ್ಟದೆ. ಗೌರ್ಮೆಂಟ್ನವರು ದಯಮಾಡಿ ರೋಡೊಂದು ಸರಿ ಮಾಡಿಕೊಟ್ರೆ ಒಳ್ಳೇದಾಗಿತ್ತು ಅಂತೇಳಿ ನಮ್ಮ ಅಭಿಪ್ರಾಯ. ಶಾಸಕರ ಎದುರಿಗೆ ನಾವು ತಂದರೆ ಆದರೆ ಏನು ಅಷ್ಟು ಸ್ಪಂದನೆ ಮಾಡಲ್ಲ.
ಕುಮಟಾ ತಾಲೂಕಿನಲ್ಲಿ ಪ್ರಪ್ರಥಮವಾಗಿ ನಿರ್ಮಾಣವಾದ ಧಕ್ಕೆ ಎಂಬ ಹಿರಿಮೆ ಹೊಂದಿರುವ ಕಾಗಲ್ ಗ್ರಾಮದಲ್ಲಿ ಮೀನು ಸಂಸ್ಕರಣಾ ಘಟಕ ನಿರ್ಮಾಣ ಆಗಬೇಕೆಂಬ ಬಹುದಿನಗಳ ಬೇಡಿಕೆ ಹಾಗೆಯೇ ಉಳಿದುಕೊಂಡಿದೆ. ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿಯಾಗಿದ್ದಾಗ, ರಾಮಕೃಷ್ಣ ಹೆಗಡೆಯವರು ಹಣಕಾಸು ಮಂತ್ರಿಯಾಗಿದ್ದಾಗ ನಿರ್ಮಾಣವಾದ ಕಾಗಲ್ ಧಕ್ಕೆ ಕುಮಟಾದ ಮೊದಲ ಧಕ್ಕೆ ಇದಾಗಿದೆ. ಉಸ್ಮಾನ್ ಹವಾಲ್ದಾರ್ ಪ್ರಪ್ರಥಮವಾಗಿ ಬೋಟ್ ತಂದಿದ್ರು. ತದನಂತರ speed boat, deep fishing boat, trawler boat, Persian ಬೋಟ್ಗಳು ಬಂದವು. ಮೀನುಗಾರಿಕೆ ಅತ್ಯಂತ ಸಮೃದ್ಧವಾಗಿ ನಡೆಯುತ್ತಿರುವ ಈ ಭಾಗದಲ್ಲಿ ಮೀನು ಸಂಸ್ಕರಣಾ ಘಟಕ ಸ್ಥಾಪನೆಯಾದರೆ ಹೆಚ್ಚಿನ ಅನುಕೂಲ ಆಗಲಿದೆ ಎಂದು ಹೇಳಿದ್ರು. ಪ್ರತಿನಿತ್ಯ ನೂರಾರು ದೋಣಿಗಳು ಮೀನುಗಾರಿಕೆಗೆ ತೆರಳುತ್ತವೆ. ಸಾವಿರಾರು ಕುಟುಂಬಗಳು ಮೀನುಗಾರಿಕೆ ಮೇಲೆ ಬದುಕನ್ನ ಅವಲಂಬಿಸಿಕೊಂಡಿದ್ದಾರೆ. ಸದ್ಯ ಇಲ್ಲಿನ ಧಕ್ಕೆ ಕೂಡ ಹಾಳಾಗಿದೆ. ಮಧ್ಯಭಾಗದಲ್ಲಿ ಒಡೆದು ಹೋಗಿ ಅಪಾಯಕಾರಿ ಸ್ಥಿತಿಯಲ್ಲಿದೆ. ಇದರ ದುರಸ್ತಿ ಕಾರ್ಯವೂ ಆಗಬೇಕಿದೆ. ಧಕ್ಕೆಯನ್ನ ವಿಸ್ತರಣೆ ಮಾಡಿದ್ರೆ ಹೆಚ್ಚಿನ ಪ್ರಯೋಜನ ಇದ್ದು, ಕೆಲವು ರೈತರು ಇದರಿಂದ ತಮ್ಮ ಕೃಷಿಗೆ ಹಾನಿಯಾಗಬಹುದು ಎಂದು ವಿರೋಧಿಸಿದ್ರು. ಅಘನಾಶಿನಿ ನದಿಯನ್ನ ಕಾಂಡ್ಲಾವನಗಳು ಆಕ್ರಮಿಸಿಕೊಂಡ ಕಾರಣ ಈ ಭಾಗದಲ್ಲಿ ವಿಪರೀತ ಹೂಳುಗಳು ತುಂಬಿಕೊಂಡು ಪಾತಿ ದೋಣಿಗಳ ಹೊರತಾಗಿ ದೊಡ್ಡ ದೋಣಿಗಳು ಬರೋದು ಕಷ್ಟಕರ. ಭರತ ಇರುವ ಸಮಯದಲ್ಲಿ ಮಾತ್ರ ಎಲ್ಲಾ ದೋಣಿಗಳು ದಡಕ್ಕೆ ಬರಬಹುದು ಮತ್ತು ಹೊರಗೆ ಹೋಗಬಹುದು. ಕರಾವಳಿ ಭಾಗದಲ್ಲಿ ಅತಿ ಹೆಚ್ಚು ಆದಾಯ ತರುವುದೇ ಈ ಮೀನುಗಾರಿಕೆ ದೋಣಿಗಳಾಗಿವೆ. ಹಾಗಾಗಿ ಇಲ್ಲಿನ ಹೂಳಿನ ಸಮಸ್ಯೆಯನ್ನ ಇಲಾಖೆ ನಿವಾರಣೆ ಮಾಡಬೇಕಿದೆ ಎಂದು ಪ್ರಗತಿಪರ ಕೃಷಿಕ ಜಿಕೆ ಪಟ್ಗಾರ್ ಹೇಳ್ತಾರೆ. ಮುಖ್ಯವಾಗಿ ಬಲೆ ನೇಯ್ಗೆ ಮಾಡಲು ಸೂಕ್ತ ಸ್ಥಳವಿಲ್ಲ. ಸದ್ಯ ಇರುವ 2 ಶೆಡ್ಗಳಲ್ಲಿ ಒಂದು ಈಗಾಗಲೇ ಹಾಳಾಗಿದೆ. ಛಾವಣಿ ಕೂಡ ಇಲ್ಲದಂತೆ ಕಟ್ಟಡದ ಕಳೆಬರ ಮಾತ್ರ ಉಳಿದುಕೊಂಡಿದೆ. ಇರುವ ಏಕೈಕ ಶೆಡ್ ಯಾವುದಕ್ಕೂ ಸಾಲೋದಿಲ್ಲ. ಕನಿಷ್ಠ 100 ಮೀಟರ್ ಉದ್ದದ ಶೆಡ್ ಇದ್ರೆ ಎಲ್ಲರಿಗೂ ಅನುಕೂಲವಾಗಲಿದೆ. 100ಕ್ಕಿಂತ ಹೆಚ್ಚು ಬೋಟ್ಗಳು ವಹಿವಾಟಿಗೆ ಪ್ರತಿದಿನ ತೆರಳುವ ಕಾರಣ ಈ ಭಾಗದಲ್ಲಿ ಮೀನುಗಾರಿಕೆ ಅಭಿವೃದ್ಧಿಗೆ ಇಲಾಖೆ ಚಿಂತನೆ ನಡೆಸಬೇಕು ಎನ್ನುತ್ತಾರೆ ಜಿಕೆ ಪಟ್ಗಾರ್.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, 5 ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, ಚಟ್ನಿ powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.